ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ನನ್ನ ಆತ್ಮೀಯ ಕರ್ಕರಾಶಿ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ದಿವಸ ಕರ್ಕರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಯಾವ ರೀತಿಯಾಗಿರುತ್ತೆ, ಕೆಲವೊಂದು ಮಹತ್ವದ ಗ್ರಹಗಳು ಇಲ್ಲಿ ಬದಲಾವಣೆಯನ್ನು ಹೊಂದುತ್ತಾ ಇವೆ. ಗುರು ಬದಲಾವಣೆಯನ್ನು ಹೊಂದುತ್ತಾ ಇದ್ದಾನೆ, ಶನಿ ಬದಲಾವಣೆಯನ್ನು ಹೊಂದುತ್ತಾ ಇದ್ದಾನೆ, ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಅದೇ ರೀತಿ ರಾಹು ಕೂಡ ಬದಲಾವಣೆಯನ್ನು ಹೊಂದುತ್ತಾ ಇದ್ದಾನೆ. ಇದು ಕರ್ಕರಾಶಿಯವರ ಮೇಲೆ ಯಾವ ರೀತಿಯಾಗಿ ಪ್ರಭಾವ ಬೀರುತ್ತೆ, ಅವರು ಯಾವ ರೀತಿಯ ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕು, ಯಾವ ರೀತಿಯಲ್ಲಿ ಮುಂಜಾಗ್ರತೆಯನ್ನು ವಹಿಸಬೇಕು, ಯಾವ ಕೆಲಸವನ್ನ ಅತ್ಯಂತ ಆತ್ಮವಿಶ್ವಾಸದಿಂದ ಮುಂದುವರಿಸಬೇಕು, ಇದೆಲ್ಲವನ್ನ ಇವತ್ತು ನಾವು ತಿಳ್ಕೊಳ್ತೇವೆ. ಇದು ಖಂಡಿತವಾಗಿಯೂ ಕರ್ಕರಾಶಿಯವರಿಗೆ ಅತ್ಯಂತ ಉಪಯೋಗವಾಗುವಂಥ ವಿಡಿಯೋ, ತಪ್ಪದೇ ಕೊನೆಯವರೆಗೆ ನೋಡಿ. ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿಯೂ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಅದರಿಂದ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಟಿಫಿಕೇಷನ್ನ ನಿಮಗೆ ಸಿಗುತ್ತೆ, ಅದರಿಂದ ನಿಮಗೆ ಖಂಡಿತವಾಗಿಯೂ ಅನುಕೂಲ ಆಗುತ್ತೆ. ನೋಡಿ, ಕರ್ಕರಾಶಿಯವರಿಗೆ ಆಲ್ರೆಡಿ ಮುಂದಿನ ವರ್ಷದ ಮೇ ಹದಿನಾಲ್ಕನೇ ತಾರೀಕಿನವರೆಗೆ ಹದಿನಾಲ್ಕನೇ ಹನ್ನೊಂದನೇ ಗುರು ಮುಂದುವರಿತಾ ಇದ್ದಾನೆ. ಏಕಾದಶ ಗುರು. ನೀವು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಗುರು ಖಂಡಿತವಾಗಿಯೂ ಯಶಸ್ಸನ್ನು ಕೊಡ್ತಾನೆ. ಗುರು ಪ್ರಭಾವ ನಿಮ್ಮ ಮೇಲೆ ಎಲ್ಲ ರೀತಿಯ ಧನ ಕನಕಗಳು, ಅಂದರೆ ಮನೆಯಲ್ಲಿ ಯಾವುದೇ ರೀತಿಯ ಕೊರತೆ ಖಂಡಿತವಾಗಿಯೂ ಆಗೋದಿಲ್ಲ. ಒಂದಷ್ಟು ಧಾರ್ಮಿಕ ಕಾರ್ಯಗಳಲ್ಲಿ ನಿಮ್ಮ ಹೆಚ್ಚಿನ ಆಸಕ್ತಿ ಆಗುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ, ವ್ಯಾಪಾರ ಕ್ಷೇತ್ರದಲ್ಲಿ ನಿಮಗೆ ಗೌರವ ಸನ್ಮಾನ ಖಂಡಿತವಾಗಿಯೂ ದೊರೆಯುತ್ತೆ. ಅಷ್ಟೇ ಅಲ್ಲ, ಮನೆಯಲ್ಲೂ ಕೂಡ ನಿಮ್ಮ ಹೆಂಡತಿ ಮಕ್ಕಳು ನಿಮ್ಮ ಕೆಲಸಗಳಲ್ಲಿ ಸಹಕಾರವನ್ನು ಕೊಡ್ತಾರೆ. ಅದರಿಂದ ನಿಮ್ಮ ಕೆಲಸಗಳಲ್ಲಿ ಯಾವುದೇ ರೀತಿಯ ತೊಂದರೆಗಳು ಅಡಚಣೆಗಳು ಆಗೋದಿಲ್ಲ. ಒಟ್ಟಿನಲ್ಲಿ ಇಲ್ಲಿವರೆಗೆ ತುಂಬ ಒಳ್ಳೆಯ ಸಮಯ, ವಿದ್ಯಾರ್ಥಿಗಳಿಗೂ ಅನುಕೂಲ. ಮದುವೆ ಯೋಗ ಖಂಡಿತವಾಗಿಯೂ ಇದೇ. ಒಳ್ಳೆಯ ಪ್ರಯತ್ನವನ್ನು ಮಾಡಿ ಮುಂದಿನ ವರ್ಷದ ಮೇ ತಿಂಗಳಲ್ಲಿ ಖಂಡಿತವಾಗಿಯೂ ಅವಿವಾಹಿತರಿಗೆ ಮದುವೆಯಾಗುವ ಯೋಗ ಯೋಗ ಖಂಡಿತವಾಗಿಯೂ ಇದೆ. ಇಲ್ಲಿ ಸ್ವಲ್ಪ ಶನಿಯ ಅಷ್ಟಮ ಶನಿಯ ಬಾಧೆಯಿಂದ ಒಂದಷ್ಟು ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆಗುವ ಸಾಧ್ಯತೆ ಇರುತ್ತೆ. ಸೊ ಶನಿಯ ಒಂದು ಪರಿಹಾರಾದಿಗಳನ್ನು ನೀವು ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿಮಗೆ ಆರೋಗ್ಯದಲ್ಲೂ ಕೂಡ ವಿಶೇಷವಾದಂಥ ತೊಂದರೆ ಆಗೋದಿಲ್ಲ. ಈ ಒಂದು ಮೇ ತಿಂಗಳವರೆಗೆ ನಾನು ಹೇಳ್ತಾ ಇರೋದು, ಒಂದಷ್ಟು ಒಳ್ಳೆಯ ವಾಸ್ತು ಖರೀದಿಯನ್ನು ಕೂಡ ನೀವು ಮಾಡ್ತೀರಾ, ವಾಹನ ಖರೀದಿ ಇರುತ್ತೆ, ಮೇಜರ್ ಎಲ್ಲ ಕೆಲಸಗಳು ಖಂಡಿತವಾಗಿಯೂ ಆಗತ್ತಾ ಇರುತ್ತೆ ನೋಡಿ. ಆದರೆ ಅದಾದ ನಂತರ ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡಿದಾಗ ಹನ್ನೆರಡನೇ ಗುರು ಒಂದಷ್ಟು ಇಲ್ಲಿ ಸ್ವಲ್ಪ ನೀವು ಎಚ್ಚರಿಕೆಯನ್ನು ವಹಿಸೋದು ತುಂಬ ಒಳ್ಳೆಯದು. ಯಾಕೆಂದರೆ ಆ ಹನ್ನೆರಡನೇ ಗುರು ಅನಿವಾರ್ಯವಾಗಿ ಒಂದಷ್ಟು ತೊಂದರೆಗಳನ್ನು ಉಂಟು ಮಾಡ್ತಾನೆ. ಅದರಲ್ಲೂ ಖರ್ಚಿನ ಪ್ರಮಾಣ ನಿಮಗೆ ಜಾಸ್ತಿ ಆಗುತ್ತೆ. ಸೊ ಅದರಿಂದ ನೀವು ಸಾಲದ ಮೊರೆ ಹೋಗುವಂಥ ಸಾಧ್ಯತೆ ಇರಲಿಕ್ಕೆ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಯಾವ ರೀತಿಯಾಗಿ ಬ್ಯಾಲೆನ್ಸ್ ಮಾಡಬೇಕು ಅಂತ ಅನ್ನೋದನ್ನು ನೀವು ನೋಡ್ಕೊಳ್ಳಿ. ನಿಮಗೆ ಬರಬೇಕಾದಂಥ ಹಣ ಸಕಾಲಕ್ಕೆ ಬರೋದಿಲ್ಲ. ಇವನ್ ಮನೆಯಲ್ಲೂ ಕೂಡ ಮಡದಿ ಮಕ್ಕಳಿಂದ ಅಧಿಕ ಪ್ರಮಾಣದ ಖರ್ಚು ಆಗೋದರಿಂದ ನಿಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಬ್ಯಾಲೆನ್ಸ್ ತಪ್ಪುವ ಸಾಧ್ಯತೆ ಇರುತ್ತೆ. ನೀವು ನಂಬಿದಂಥ ಮಿತ್ರರಿರಬಹುದು, ಬಂಧುಗಳಿರಬಹುದು ಕೂಡ ನಿಮಗೆ ಸಕಾಲದಲ್ಲಿ ಸಹಾಯವನ್ನು ಮಾಡದೇ ಹೋಗ್ತಾರೆ. ಹಾಗಾಗಿ ಮಿಥುನ ರಾಶಿಗೆ ಇದ್ದಾಗ ಒಂದಷ್ಟು ಎಚ್ಚರಿಕೆಯನ್ನು ವಹಿಸಿಕೊಳ್ಳೋದು ಖಂಡಿತವಾಗಿಯೂ ತುಂಬ ಒಳ್ಳೆಯದು. ಮಧ್ಯದ ಕಾಲಾವಧಿಯಲ್ಲಿ ನೋಡಿ, ಮತ್ತೆ ಹದಿನೆಂಟು ಅಕ್ಟೋಬರ್ನಿಂದ ಡಿಸೆಂಬರ್ ನಾಲ್ಕನೇ ತಾರೀಕಿನವರೆಗೆ ಗುರು ಮಿಥುನ ರಾಶಿಯಿಂದ ಕರ್ಕ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಈ ಕಾಲಾವಧಿ ಮತ್ತೆ ನಿಮಗೆ ತುಂಬ ಒಳ್ಳೆಯ ಕಾಲಾವಧಿಯನ್ನು ತಂದುಕೊಡುತ್ತೆ. ಇಷ್ಟು ದಿವಸದವರೆಗೆ ಈ ನಾನೇನು ಮಿಥುನ ರಾಶಿಯಲ್ಲಿ ಹೇಳಿದ್ನಲ್ಲ, ಅಲ್ಲಿ ಪೆಂಡಿಂಗ್ ಇರುವಂತಹ ಕೆಲಸಗಳು ಈಗ ಸರಳವಾಗಿ ಸುಲಭವಾಗಿ ಸಾಗಲಿಕ್ಕೆ ಪ್ರಾರಂಭ ಆಗುತ್ತೆ. ಇದು ಅಲ್ಪ ಕಾಲಾವಧಿ, ನೆನಪಿನಲ್ಲಿಟ್ಟುಕೊಳ್ಳಿ. ಈ ಡಿಸೆಂಬರ್ ನಂತರ ಪುನಃ ಮಿಥುನ ರಾಶಿಗೆ ಹನ್ನೆರಡನೇ ಗುರು ಬಂದಾಗ ಮತ್ತೆ ಅದೇ ಪರಿಸ್ಥಿತಿ ಮುಂದುವರಿಯೋದರಿಂದ ಇಲ್ಲಿ ಒಂದು ನಿಯಮವನ್ನು ಪಾಲಿಸಿ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತನ್ನೋ ನಿಯಮವನ್ನು ಪಾಲಿಸಿಕೊಳ್ಳಿ. ಇಲ್ಲದೇ ಇದ್ದರೆ ವಿಪರೀತವಾದಂತಹ ಹಣದ ಕೊರತೆ ಉಂಟಾಗಿ ಮನಸ್ಸಿಗೆ ಅಸಮಾಧಾನ, ಅಶಾಂತಿ ನಿಮಗೆ ಖಂಡಿತವಾಗಿಯೂ ಕಂಡುಬರುತ್ತೆ. ಸೊ ಅಲ್ಲಿ ನೀವು ವಿಶೇಷವಾಗಿ ಗಮನವನ್ನು ಇಟ್ಟುಕೊಳ್ಳಿ. ಇನ್ನು ಶನಿ ಕೂಡ ಇಲ್ಲಿ ಬದಲಾವಣೆಯನ್ನು ಆಗ್ತಾ ಇದ್ದಾನೆ ಇಪ್ಪತ್ತೊಂಬತ್ತನೇ ಮಾರ್ಚ್ಗೆ ಮೀನರಾಶಿಗೆ ಪ್ರವೇಶವನ್ನು ಮಾಡೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಸುಧಾರಣೆಯನ್ನು ನಿಮಗೆ ಕಾಣಿಸುತ್ತೆ. ಯಾಕೆಂದರೆ ಅಷ್ಟಮದಲ್ಲಿರುವಂತಹ ಶನಿ ಈಗಾಗಲೇ ಸಾಕಷ್ಟು ತೊಂದರೆಯನ್ನು ಕೊಟ್ಟಿದ್ದ. ಸೊ ಅಲ್ಲಿ ಆರೋಗ್ಯದಲ್ಲಿ ಗಮನಾರ್ಹ ಬದಲಾವಣೆಯನ್ನು ನೀವು ಕಾಣ್ತೀರಾ. ಅದರ ಜೊತೆ ಜೊತೆಗೆ ಆಧ್ಯಾತ್ಮಿಕ ಪ್ರವಾಸ, ತೀರ್ಥಯಾತ್ರೆಯ ಯೋಗ ಇದೆಲ್ಲವೂ ನಿಮಗೆ ಕಾಣಿಸ್ಲಿಕ್ಕೆ ಸಿಗುತ್ತೆ. ಸ್ವಲ್ಪ ಸಂಸಾರದ ಮೇಲೆ ಒಂದಷ್ಟು ವೈರಾಗ್ಯದ ಭಾವನೆ ಮೂಡುವಂತಹ ಸಾಧ್ಯತೆ ಕೂಡ ಇರಬಹುದು. ಸೊ ಅಲ್ಲಿ ಒಂದಷ್ಟು ನೀವು ಸಂಸಾರದಲ್ಲಿ ಅಂದರೆ ದಾಂಪತ್ಯ ಜೀವನದಲ್ಲಿ ಒಂದಷ್ಟು ಮ್ಯಾನೇಜ್ ಮಾಡ್ಕೊಂಡು ಹೋದರೆ ನಿಮಗೆ ಖಂಡಿತವಾಗಿಯೂ ಅಲ್ಲಿ ಬೇಸರ ಆಗೋದಿಲ್ಲ, ಅಥವಾ ದಾಂಪತ್ಯದಲ್ಲಿ ಯಾವುದೇ ರೀತಿಯ ವಿರಸ ಅಥವಾ ಕಲಹ ಖಂಡಿತವಾಗಿಯೂ ಉಂಟಾಗೋದಿಲ್ಲ. ಶನಿ ನಿಮಗೆ ಖಂಡಿತವಾಗಿಯೂ ಅನುಕೂಲಕರವಾಗಿರ್ತಾನೆ. ಆದರೆ ರಾಹು ಕೂಡ ಮೇನಲ್ಲಿ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಅಷ್ಟಮನಾಗಿರುವಂಥ ರಾಹು ರಾಹು ಇರೋದರಿಂದ ಇಲ್ಲಿ ಸ್ವಲ್ಪ ರಾಹುವಿನಿಂದ ತೊಂದರೆ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಯಾವುದೇ ಅನಾವಶ್ಯಕವಾದಂಥ ಇನ್ವೆಸ್ಟ್ಮೆಂಟ್ ಅಥವಾ ಅತಿಯಾದ ಲಾಭದ ಆಸೆಗೆ ಖಂಡಿತವಾಗಿಯೂ ಹೋಗಬೇಡಿ. ಇಲ್ಲದೇ ಇದ್ದರೆ ಇಲ್ಲಿ ನೀವು ಧನವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ತುಂಬ ಜಾಸ್ತಿಯಾಗಿ ಇರುತ್ತೆ. ಕುಲದೇವರ ಆರಾಧನೆಯನ್ನು ಮಾಡಿಕೊಳ್ಳಿ. ಗುರು ಹಿರಿಯರು ಖಂಡಿತವಾಗಿಯೂ ನಿಮ್ಮನ್ನು ರಕ್ಷಣೆ ಮಾಡ್ತಾರೆ. ರಾಹು, ಗುರು ಮತ್ತು ಶನಿಯ ಜಪ ಸ್ತೋತ್ರಾದಿಗಳನ್ನು ಹೇಳಿ, ಅದರಿಂದಲೂ ಕೂಡ ಒಟ್ಟಾರೆಯಾಗಿ ನಿಮಗೆ ಬಂದಂತಹ ಸಂಕಷ್ಟಗಳು ಖಂಡಿತವಾಗಿಯೂ ದೂರವಾಗುತ್ತೆ. ಒಟ್ಟಾರೆಯಾಗಿ ಹೇಳೋದಾದರೆ ಕರ್ಕರಾಶಿಯವರಿಗೆ ಮೊದಲ ಅರ್ಧ ವರ್ಷ ತುಂಬ ಚೆನ್ನಾಗಿದೆ. ಅದರ ಲಾಭವನ್ನು ತೆಗೆದುಕೊಂಡು ಮುಂದಿನ ಅರ್ಧ ವರ್ಷವನ್ನು ಯಾವುದೇ ರೀತಿಯ ತೊಂದರೆ ಇಲ್ಲದಂತೆ ನೀವು ದಾಟಿಕೊಳ್ಳಿ. ಒಳ್ಳೆಯದಾಗಲಿ. ನಮಸ್ಕಾರ.